Hello everyone, welcome back to Ayra vlogs in Kannada. ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹಿತ ತುಂಬಾ ಚೆನ್ನಾಗಿದ್ದೀನಿ. ಸ್ಯಾಂಡಲ್ವುಡ್ ನಟಿ ರಚಿತಾ ರಾಮ್ ಅವರು ಇನ್ಸ್ಟಾಗ್ರಾಮ್ ಪೋಸ್ಟ್ ಒಂದು ಕುತೂಹಲ ಮೂಡಿಸಿದೆ. ನಟಿಯ ಕುರಿತು ಹಲವಾರು ವಿಚಾರಗಳು ಕೇಳಿ ಬರುತ್ತಿದೆ. ನಕಲಿ ಜನರಿಗೆ ನೋಡಿಕೊಳ್ಳಲು ಒಂದು ಇಮೇಜ್ ಇದೆ, ಆದರೆ ಅಸಲಿ ಜನರು ಯಾವುದನ್ನು ಕೇರ್ ಮಾಡಲ್ಲ ಎಂದು ರಚಿತಾ ರಾಮ್ ಪೋಸ್ಟ್ ಹಾಕಿದ್ದಾರೆ. ಬ್ಲ್ಯಾಕ್ ಬ್ಯಾಕ್ಗ್ರೌಂಡ್ನಲ್ಲಿ ನಟಿ ಈ ಸಾಲುಗಳನ್ನು ಇಂಗ್ಲಿಷಲ್ಲಿ ಬರೆದು ಪೋಸ್ಟ್ ಮಾಡಿದ್ದಾರೆ. ಈ ಮಾತು ಹೇಳಿದ್ದು ಯಾರಿಗೆ ಅಂತ ಯಾರು ಯಾರಿಗೆ ಗೊತ್ತಿದೆ ಲೈಕ್ ಮಾಡಿ ಎಂದು ನೆಟ್ಟಿಗರು ಕೂಡ ಮಾರ್ಮಿಕವಾಗಿ ಕಮೆಂಟ್ ಮಾಡುತ್ತಿದ್ದಾರೆ. ಆದರೆ ಇದು ಯಾವುದಕ್ಕೆ ಸಂಬಂಧಿಸಿದ್ದು ಅಂತ ಯಾರೂ ಎಲ್ಲಿಯೂ ಸ್ಪಷ್ಟವಾಗಿ ಹೇಳಿಲ್ಲ. ನಿಯತ್ತಿಗೆ ಇನ್ನೊಂದು ಹೆಸರೇ ರಚಿತಾ ಎಂದು ಅಭಿಮಾನಿಯೊಬ್ಬರು ಕಮೆಂಟ್ ಮಾಡಿದ್ದಾರೆ. ನಟಿಯ ಪೋಸ್ಟ್ಗೆ 54,000ಕ್ಕೂ ಹೆಚ್ಚು ಲೈಕ್ ಬಂದಿದೆ. ಬಹಳಷ್ಟು ಜನರು ಇದ್ಯಾವ ವಿಷಯದ ಬಗ್ಗೆ ನಟಿ ಪೋಸ್ಟ್ ಹಾಕಿದ್ದಾರೆಂದು ತಲೆಕೆಡಿಸಿಕೊಂಡಿದ್ದಾರೆ. ಆದರೆ ಡಿಂಪಲ್ ಕ್ವೀನ್ ರಚಿತಾ ರಾಮ್ ಆ ಪೋಸ್ಟನ್ನು ಯಾರಿಗೆ ಹಾಕಿದ್ದಾರೆ ಅಂತ ಹೇಳಿ ಇನ್ನೂ ಅಸಲಿಯತ್ತು ತಿಳಿದು ಬಂದಿಲ್ಲ.